ಶ್ರೀ ಗುರುಭ್ಯೋ ನಮಃ. ಹರಿಃ ಓಂ. ತಾದೃಗೇತ್ಯ ನಗರೀ ಲಲಾಮಸ ಪ್ರಾವಿಶತ್ಸದನಮಿಂದಿರಾಪತೇಃ ತದ್ವಿಭೂಷಣಸಮಕಜ್ವಲನ್ಮಣಿ ಭಾನುಪುಂಜಪರಿಲೀಢದಿಕ್ತಟಂ ಅತ್ರ ಮತ್ಪದಜುಷಾಂ ದದಾಮ್ಯಹಂ ಶಂಖಕಪ್ರಭೃತಿಶೇವಧೀನಿತಿ. ಕಂಬುರಾಜಕಲಿತೇನ ಪಾಣಿನಾ ಅಂಶಸೀನಂ ತದಿತರೇಣ ಚ ಸ್ಫುಟಂ ಶಂಬರಾಹಿತಪಿತುರ್ವರಾಂಬರಂ ಬಿಂಬಮಂಬುಧಿಸುತಾಂಬಕೋತ್ಸವಂ ಸೋಸಿತದ್ಯುತಿವಿಡಂಬಿತಾಂಬುದಂ ಲಂಬಮಾನಸುಮಮಾಲ್ಯಮೈಕ್ಷತ ತಸ್ಯ ಪಾದಯುಗಲೇ ಸದಾರ್ಪಿತಸ್ವೀಯಮಾನಸರೋರುಹೋಪ್ಯಯಂ ಮೌಲಿನಾ ಕೃತನತಿರ್ಮನೋರಮಾಣ್ಯಾದರಾತ್ಸರಸಿಜಾನಿ ಚಾಪರ್ಯತ್ ಪ್ರತ್ಯಹಂ ಪ್ರಣತಿಪೂರ್ವಕೈಸ್ತವೈರಿತ್ಯನನ್ಯಮನಸಾ ಮುನಾ ಹರಿಃ ತೋಷಿತೋ ಭವದುದಾರಶೀಲತೋ ಶೇಷಪೇಶವಿದುಷಾಮಣಿವ್ರಜಃ ಮಧ್ವಯೋಗಿಚರಣಾಬ್ಜಮಾರ್ದವಾಭಿಜ್ಞಭೂತಲತಯಾತಿ ಪಾವನಂ ಪ್ರಾತ್ಕನಂ ಮಠಮಸಾವಕಾರಯತ್ ತತ್ರ ನೂತ್ನಮಿವ ಚಿತ್ರದಾರುಭಿಃ ತತ್ಪುರೋದಯಧರೆ ಪ್ರಕಾಶಿತೆ ಗೋಗಣೇನ ನರಸಿಂಹಭಾಸ್ವತಾ ಸದ್ವಿಜಾ ಮುಮುದುರೇಕತಂ ವಿನಾ ತತ್ರ ಮಾಯಿ ನರಸಾಖ್ಯಕೌಶಿಕಂ ವಾದಥಃ ಸದಸಿ ದುರ್ಜನೋ ಮುನಾ ನಿರ್ಜಿತಃ ಸ ವಿಜಯಾಪುರಾಸಿಕಂ ಲಿಂಗಯಾಖ್ಯಮಭಜದ್ವಿಜಂ ಭಿಯಾ ಗೂಢಮಾಹಿತಪಲಾಯನೋ ನಿಶಿ ವೈಷ್ಣವಾಗ್ರಿಮಮಮುಂ ಸಶಿಷ್ಯಕಂ ಪ್ರೇಷಿತಾಪ್ತಜನವಾಹನಾದಿಕಃ ಆನಿನಾಯ ವಿಜಯಾಪುರಂ ಮುದಾ ಲಕ್ಷ್ಮಪಂಡಿತವರೋ ಯದೃಚ್ಛಯಾ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೂ ನಾವು ಕೇಳಿದ್ದು ಶ್ರೀ ಜನಾರ್ದನ ಸೂರಿ ವಿರಚಿತ ಶ್ರೀ ವಿದ್ಯಾಧೀಶ ವಿಜಯ ಮಹಾಕಾವ್ಯದ 4ನೆಯ ಸರ್ಗದ 41ರಿಂದ 49ನೇ ಶ್ಲೋಕಗಳವರೆಗೆ. ಈಗ ಅದರ ಭಾವಾರ್ಥವನ್ನು ಓದುವೆ. ಅಂತಹ ಶ್ರೇಷ್ಠವಾದ ಪಂಢರಪುರವನ್ನು ಹೊಂದಿ ನರಸಿಂಹಾಚಾರ್ಯರು ವಿಠ್ಠಲನ ಭೂಷಣಗಳಲ್ಲಿರುವ ಪ್ರಕಾಶಮಾನವಾದ ರತ್ನಗಳ ಕಾಂತಿಯಿಂದ ಎಲ್ಲ ದಿಕ್ಕುಗಳನ್ನು ವ್ಯಾಪಿಸಿದ ವಿಠ್ಠಲನ ಮಂದಿರವನ್ನು ಪ್ರವೇಶಿಸಿದರು. ಎರಡು ಶ್ಲೋಕಗಳಿಂದ ವಿಠ್ಠಲನನ್ನು ವರ್ಣಿಸುತ್ತಾರೆ. ತನ್ನ ಚರಣ ಸೇವೆ ಮಾಡುವವರಿಗೆ, ಭಜಕರಿಗೆ ಶಂಖವೇ ಮೊದಲಾದ ನಿಧಿಗಳನ್ನು ಕೊಡುವೆನೆಂದು ಸೂಚಿಸಲು ಒಂದು ಕೈಯಲ್ಲಿ ಶಂಖವನ್ನು ಮತ್ತು ಎಲ್ಲ ಅಭಯವನ್ನು ಕೊಡುವೆನೆಂದು ಸೂಚಿಸಲು ಒಂದು ಕೈಯಲ್ಲಿ ದಾನ ಮುದ್ರೆಯನ್ನು ವಿಠ್ಠಲನು ಧರಿಸಿದ್ದಾನೆ.
ನೀಲಮೇಘಶ್ಯಾಮನಾದ ನೀಳವಾದ ಕುಸುಮ ಮಾಲೆಗಳನ್ನು ಧರಿಸಿರುವ ಪೀತಾಂಬರಧಾರಿಯಾದ ಸಮುದ್ರಪುತ್ರಿಯಾದ ಮಹಾಲಕ್ಷ್ಮಿಯ ಕಣ್ಣುಗಳಿಗೆ ಹರ್ಷವನ್ನು ಉಂಟು ಮಾಡುವ ಶಂಬರಾಸುರನ ಶತ್ರುವಾದ ಮನ್ಮಥನ ತಂದೆಯಾದ ವಿಠ್ಠಲನ ಪ್ರತಿಮೆಯನ್ನು ನರಸಿಂಹಾಚಾರ್ಯರು ನೋಡಿದರು. ಹರಿಯ ಪಾದ ಯುಗ್ಮಗಳನ್ನು ಸದಾ ಮನಸ್ಸಿನಿಂದ ಧ್ಯಾನ ಮಾಡುವವರಾಗಿದ್ದರೂ ನರಸಿಂಹಾಚಾರ್ಯರು ವಿಠ್ಠಲನನ್ನು ಭಕ್ತಿಯಿಂದ ನಮಸ್ಕರಿಸಿ ಮನೋಹರವಾದ ಕಮಲಪುಷ್ಪಗಳನ್ನು ಆದರದಿಂದ ಸಮರ್ಪಿಸಿದರು. ಭಗವಂತನಲ್ಲಿಯೇ ಮನಸ್ಸುಳ್ಳ ನರಸಿಂಹಾಚಾರ್ಯರು ಪ್ರತಿನಿತ್ಯವೂ ಅನನ್ಯ ಚಿತ್ತದಿಂದ ಸಮರ್ಪಿಸುತ್ತಿದ್ದ ಸ್ತೋತ್ರ ಮತ್ತು ನಮಸ್ಕಾರಾದಿಗಳಿಂದ ಶ್ರೀ ವಿಠ್ಠಲನು ಸಂತುಷ್ಟನಾದನು. ಇವರ ಔದಾರ್ಯ, ಶೀಲ ಮೊದಲಾದ ಗುಣಗಳಿಂದ ಎಲ್ಲ ವಿದ್ವಜ್ಜನರು ಸಂತುಷ್ಟರಾದರು. ಕೇವಲ ಹರಿಯ ಅನುಗ್ರಹ ಮಾತ್ರವಲ್ಲದೆ ವಿದ್ವಜ್ಜನರ ಅನುಗ್ರಹವನ್ನು ಸಂಪಾದಿಸಿದರು. ಶ್ರೀ ಪಂಢರಪುರ ಕ್ಷೇತ್ರದಲ್ಲಿ ಶ್ರೀಮದ್ ಮಧ್ವಾಚಾರ್ಯರ ಪಾದಕಮಲಗಳ ಸ್ಪರ್ಶದಿಂದ ಪವಿತ್ರವಾದ ಪ್ರಾಚೀನ ಮಠವನ್ನು ನಾನಾ ವಿಧವಾದ ಕಟ್ಟಿಗೆಗಳಿಂದ ಹೊಸದಾಗಿ ಕಾಣುವಂತೆ ನರಸಿಂಹಾಚಾರ್ಯರು ಶಿಲ್ಪಗಳಿಂದ ಜೀರ್ಣೋದ್ಧಾರ ಮಾಡಿದರು. ಈಗ ಪಂಢರಪುರದಲ್ಲಿರುವ ಮಠದಲ್ಲಿ ಶ್ರೀ ವೇದನಿಧಿ ತೀರ್ಥರ ಮತ್ತು ಶ್ರೀ ಸತ್ಯಧ್ಯಾನ ತೀರ್ಥರ ಮೂಲ ವೃಂದಾವನಗಳು ಇರುವವು. ಶ್ರೀ ವೇದನಿಧಿ ತೀರ್ಥರು ಶ್ರೀ ವಿದ್ಯಾಧೀಶ ತೀರ್ಥರ ಶಿಷ್ಯರು, ಅವರ ನಂತರ ಪಟ್ಟಕ್ಕೆ ಬಂದವರು. ಈ ಉಲ್ಲೇಖದಿಂದ ಶ್ರೀ ವೇದನಿಧಿ ತೀರ್ಥರಿಗಿಂತ ಮೊದಲು ಈ ಮಠವು ಇದ್ದಿತೆಂದು ತಿಳಿದು ಬರುವುದು. ಶ್ರೀ ಮಧ್ವಾಚಾರ್ಯರ ಪಾದಕಮಲಗಳಿಂದ ಪವಿತ್ರವಾದ ಎಂದು ಹೇಳಿದ್ದರಿಂದ ಮಧ್ವಾಚಾರ್ಯರ ಕಾಲದಲ್ಲಿಯೇ ಈ ಮಠವು ಇದ್ದಿತೆಂದು ತಿಳಿದು ಬರುತ್ತದೆ. ಶ್ರೀ ಮಧ್ವಾಚಾರ್ಯರು ಮೊದಲನೆಯ ಸಲ ಬದರಿಕಾಶ್ರಮ ಯಾತ್ರೆಯನ್ನು ಮುಗಿಸಿ ತಿರುಗಿ ಬರುವಾಗ ಶ್ರೀ ಪದ್ಮನಾಭ ತೀರ್ಥರು ಅವರ ಶಿಷ್ಯರಾಗಿ ಎರಡನೆಯ ಸಲ ಅವರು ಬದರಿಕಾಶ್ರಮಕ್ಕೆ ಹೋಗುವಾಗ ಈ ಮಠದಲ್ಲಿ ಅವರನ್ನು ಬರಮಾಡಿಕೊಂಡಿರಬೇಕು. ಆದ್ದರಿಂದ ಇದನ್ನು ಪದ್ಮನಾಭ ತೀರ್ಥರು ಕಟ್ಟಿಸಿದ ಮಠವೆಂದು ಊಹಿಸಬಹುದು. ಚಂದ್ರಭಾಗಾ ನದಿಗೆ ಆಗಾಗ ಮಹಾಪೂರಗಳು ಬರುತ್ತಿದ್ದು ಜೀರ್ಣವಾದ ಈ ಮಠವನ್ನು ಶ್ರೀ ನರಸಿಂಹಾಚಾರ್ಯರು ಜೀರ್ಣೋದ್ಧಾರ ಮಾಡಿಸಿದ ಉಲ್ಲೇಖ ಇಲ್ಲಿ ಬಂದಿದೆ. ಪದ್ಮನಾಭ ತೀರ್ಥರು, ಅಕ್ಷೋಭ್ಯ ತೀರ್ಥರು ಹೀಗೆ ಶ್ರೀ ಮಧ್ವಾಚಾರ್ಯರ ಸಾಕ್ಷಾತ್ ಶಿಷ್ಯರ ಕಾಲದಲ್ಲಿ ಇದು ಒಂದು ಕೇಂದ್ರಸ್ಥಾನವಾಗಿದ್ದಂತೆ ಕಾಣುತ್ತದೆ. ಪೂರ್ವಾಶ್ರಮದಲ್ಲಿ ಗೋದಾವರಿ ತೀರದವರಾದ ಶ್ರೀ ಪದ್ಮನಾಭ ತೀರ್ಥರು ಇಲ್ಲಿ ಬಂದು ಮಠ ಕಟ್ಟಿ ನೆಲೆಸಿರಬಹುದು, ಅಥವಾ ಇದು ಅವರು ಆಗಾಗ ಬಂದು ಹೋಗಲು ಕಟ್ಟಿಸಿಕೊಂಡ ಮಠವಾಗಿರಬಹುದು. ಅಂತೂ ಪಂಡರಪುರದ ಮಠವು ಶ್ರೀ ಮಧ್ವಾಚಾರ್ಯರ ಕಾಲದಿಂದಲೂ ಇದ್ದ ಪ್ರಾಚೀನ ಮಠವೆಂದು ಮತ್ತು ಅದನ್ನು ಶ್ರೀ ನರಸಿಂಹಾಚಾರ್ಯರು ಅಂದರೆ ಶ್ರೀ ವಿದ್ಯಾಧೀಶ ತೀರ್ಥರು ಪೂರ್ವಾಶ್ರಮದಲ್ಲಿಯೇ ಜೀರ್ಣೋದ್ಧಾರ ಮಾಡಿದರು ಎಂದು ಹೇಳಿದ್ದು ಮಹತ್ವವಾದ ಅಂಶಗಳು.
ಪಂಢರಪುರವೆಂಬ ಉದಯಾದ್ರಿಯಲ್ಲಿ ನರಸಿಂಹಾಚಾರ್ಯರೆಂಬ ಸೂರ್ಯನು ತಮ್ಮ ಶ್ರೇಷ್ಠವಾದ ವ್ಯಾಖ್ಯಾನವೆಂಬ ಕಿರಣಗಳಿಂದ ಪ್ರಕಾಶಿಸುತ್ತಿರಲು ಮಾಯಾವಾದಿಯಾದ ನರಸನೆಂಬ ಗೂಬೆಯನ್ನು ಬಿಟ್ಟು ಎಲ್ಲ ಸಜ್ಜನರು ಪಕ್ಷಿಗಳಂತೆ ಸಂತೋಷಪಟ್ಟರು. ಹೀಗೆ ಹೇಗೆ ಸೂರ್ಯೋದಯವಾಗಲು ಗೂಬೆಯನ್ನು ಬಿಟ್ಟು ಬೇರೆ ಪಕ್ಷಿಗಳು ಸಂತೋಷ ಪಡುವಂತೆ ಆ ಪಂಢರಪುರದಲ್ಲಿ ನರಸಿಂಹಾಚಾರ್ಯರು ತಮ್ಮ ಶ್ರೇಷ್ಠವಾದ ವ್ಯಾಖ್ಯಾನಗಳಿಂದ ವಿರಾಜಿಸುತ್ತಿರಲು ನರಸನೆಂಬ ಮಹಾವಾದಿಯನ್ನು ಬಿಟ್ಟು ಎಲ್ಲ ಸಜ್ಜನರು ಸಂತೋಷಗೊಂಡರು. ಪಂಢರಪುರದಲ್ಲಿ ಶ್ರೀ ನರಸಿಂಹಾಚಾರ್ಯರಿಂದ ವಾದದಲ್ಲಿ ಸೋತ ನರಸ ಎಂಬ ಪಂಡಿತನು ಭಯದಿಂದ ರಾತ್ರಿಯಲ್ಲಿ ಯಾರಿಗೂ ಕಾಣದಂತೆ ಓಡಿಹೋಗಿ ವಿಜಾಪುರದಲ್ಲಿ ಲಿಂಗೋಜಿ ಎಂಬ ಅಧಿಕಾರಿಯಾದ ಬ್ರಾಹ್ಮಣನನ್ನು ಆಶ್ರಯಿಸಿದನು. ಅನಂತರ ವಿಜಾಪುರದಲ್ಲಿರುವ ಲಕ್ಷ್ಮಣ ಪಂಡಿತನೆಂಬ ವೈಷ್ಣವ ಮಂತ್ರಿಯು ತನ್ನ ಆಪ್ತರನ್ನು ಕಳಿಸಿಕೊಟ್ಟು ವೈಷ್ಣವ ಶ್ರೇಷ್ಠರಾದ ನರಸಿಂಹಾಚಾರ್ಯರನ್ನು ಶಿಷ್ಯ ಸಮೇತರಾಗಿ ವಿಜಯಪುರಕ್ಕೆ ಕರೆಸಿಕೊಂಡರು. ಮುಂದೇನಾಯಿತು ನಾಳೆ ನೋಡೋಣ. ಹರೇ ಶ್ರೀನಿವಾಸ, ಕೃಷ್ಣ ಅರ್ಪಣಮಸ್ತು.